ಹರಿ ಓಂ. ನಿರ್ಮಲ ಭಾರತ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಾವು ಇವತ್ತು ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ. ಎಪ್ಪತ್ತ ಎಂಟನೇ
ಎಲ್ಲ ಪದಾಧಿಕಾರಿಗಳನ್ನು ಸ್ವಾಗತಿಸ್ತಾ, ಊರಿನ ಸಂಘ ಸಂಸ್ಥೆಗಳ ಎಲ್ಲ ಪದಾಧಿಕಾರಿಗಳನ್ನು ಸ್ವಾಗತಿಸ್ತಾ, ಕೊಣಾಜೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂಥ ಗೀತಾ ದಾಮೋದರ್ ಕುಂದರ್ ಇವರನ್ನು ಕೂಡ ನಮ್ಮ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇದೀಗ ಪ್ರಪ್ರಥಮವಾಗಿ ವೆಂಕಟ್ ಮಾಸ್ತರ್ ಅಸೇಗುಲ್ ಇವರಿಂದ ಧ್ವಜಾರೋಹಣ.
ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಲ ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ ಸುಖದಾ ವರದಾ ಮಾತರಂ ವಂದೇ ಮಾತರಂ.
ಭಾರತ್ ಮಾತಾ ಕಿ.
ಹಿರಿಯರು ಅವರ ಚೇರಲ್ಲಿ ಉಪಸ್ಥಿತರಿರಬೇಕಾಗಿ ಕೇಳಿಕೊಳ್ತೇವೆ.
ಯಾವುದೇ ಇದ್ದರೂ ಕೂಡ ಅದು ಉಳಿಯಬೇಕಿದ್ರೆ ಅದನ್ನು ಉಳಿಸುವವರು, ರಕ್ಷಿಸುವವರು ಬೇಕು. ಹಾಗೆ ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾವು ಈ ಸ್ವಾತಂತ್ರ್ಯವನ್ನು ನಮ್ಮ ದೇಶದ್ದು ಕಳ್ಕೊಂಡಿದ್ದೇವೆ, ಹಿಂದೆ ಕಳ್ಕೊಂಡಿದ್ದೇವೆ. ಅದನ್ನು ಹೋರಾಟದಿಂದ ನಾವು ಪಡೆದಿದ್ದೇವೆ, ಅದು ಸಂತೋಷ. ಅದಕ್ಕಾಗಿ ನಾವು ಸಂತೋಷದಿಂದ ಇವತ್ತು ಆ ದಿನವನ್ನು ಆಚರಿಸ್ತಾ ಇದ್ದೇವೆ. ಅದಕ್ಕಾಗಿ ನಾವು ಇನ್ನು ಮುಂದೆಯೂ ಕೂಡ ಏನು ಮಾಡಬೇಕು ಅಂತ ಹೇಳಿದರೆ, ನಾವೆಲ್ಲರೂ ಮನಸ್ಸ ಅಥವಾ ಮಾತಿನ ಮೂಲಕ, ಕೃತಿಯ ಮೂಲಕ ಪ್ರತಿಯೊಬ್ಬರು ಒಳ್ಳೆಯದನ್ನು ಮಾಡುತ್ತಾ ಇರಬೇಕು.
ಎಲ್ಲರಿಗೂ ನಮಸ್ಕಾರ. ನಾನು ನಿರ್ಮಲ ಭಾರತ ಚಾರಿಟಬಲ್ ಟ್ರಸ್ಟ್ನ ಖಜಾಂಚಿ. ನಮ್ಮ ನಿರ್ಮಲ ಭಾರತ ಟ್ರಸ್ಟ್ ಈ ಒಂದು ಕೊಣಾಜೆ ಗ್ರಾಮ ಹಾಗೂ ಇದಕ್ಕೆ ಸೇರಿದಂತಹ ಎಲ್ಲ ಗ್ರಾಮಗಳು ಉಳ್ಳಾಲ ತಾಲೂಕಿನಲ್ಲಿ ಒಟ್ಟಿಗೆ ಸೇರಿ ಇಲ್ಲೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ನಮಗೆ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಹಿಂದುಳಿದ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸಾಧ್ಯವಾದಷ್ಟು ಸಹಾಯವನ್ನು ಮಾಡಿ ಇಲ್ಲಿ ಒಂದು ಒಳ್ಳೆಯ ಕಾರ್ಯಕ್ಷೇತ್ರವನ್ನು ಮಾಡುವಂತಹ ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ. ಈ ಟ್ರಸ್ಟಿನ ಮೂಲಕ I A S, I P S ಅಂತಹ ಕಾರ್ಯಕ್ರಮಗಳಿಗೆ ಮಕ್ಕಳಿಗೆ ನಾವು ತಿಳಿಸುವಂತಹ ಅಥವಾ ಅವರನ್ನ ಅವರಿಗೆ ಕಲಿಸುವಂತಹ ಕಾರ್ಯಕ್ರಮವನ್ನು ಕೂಡ ನಾವು ಯೋಜಿಸಿಕೊಂಡಿದ್ದೇವೆ. ಅದಕ್ಕಾಗಿ ನಾನು ಊರಿನ ಹಿರಿಯರಲ್ಲಿ ಮತ್ತು ಕಿರಿಯರಲ್ಲಿ ಹಾಗೂ ನನ್ನ ಬಂಧುಗಳಲ್ಲಿ ಹೇಳ್ತಕ್ಕಂಥದ್ದು ಏನು ಅಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ತನು ಮನ ಧನಗಳಿಂದ ನೀವು ಸಹಾಯ ಮಾಡಬೇಕು. ಇಲ್ಲಿ ಒಂದು ಒಳ್ಳೆಯ ಕ್ಷೇತ್ರವನ್ನು, ಒಂದು ವಿದ್ಯಾಕ್ಷೇತ್ರದ ಒಳಗಡೆ ಇನ್ನೊಂದು ಬಡ ಜನಗಳಿಗೆ ಮತ್ತು ಹಿಂದುಳಿದವರಿಗೆ ಉಪಯೋಗ ಆಗುವಂತಹ ಒಂದು ಒಳ್ಳೆಯ ಕ್ಷೇತ್ರವನ್ನು ಕಟ್ಟಿ ಬೆಳೆಸೋದಕ್ಕೆ ನಿಮ್ಮೆಲ್ಲರ ಸಹಾಯ ಅವಶ್ಯಕತೆ ಇದೆ. ಹಾಗೆ ನಾವು ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರೋತ್ಸವವನ್ನು ನಡೆಸ್ತಾ ಆಚರಿಸ್ತಾ ಇದ್ದೇವೆ. ಕೆಲವೊಂದು ತೊಂದರೆಗಳಿಂದಾಗಿ ನಾವು ಕಡೆಯ ನಿಮಿಷದಲ್ಲಿ ಎಲ್ಲರಿಗೂ ತಿಳಿಸಿದ್ದು, ಇಷ್ಟು ಜನ ಒಟ್ಟಿಗೆ ಸೇರಿ ಇಲ್ಲಿ ಒಂದು ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದೀರಾ. ನಿಮಗೆಲ್ಲರಿಗೂ ನಾನು ತುಂಬ ಹೃದಯದಿಂದ ವಂದನೆಗಳನ್ನು ಅರ್ಪಿಸ್ತೇನೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ಕೆ ಎಲ್ಲರ ಸಹಕಾರ ಸಿಗಲಿ ಅಂತ ಹಾರೈಸಿ, ಈ ಒಂದು ನಿರ್ಮಲ ಭಾರತ ಟ್ರಸ್ಟ್ ಈ ಒಂದು ಏರಿಯಾದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಲಿ, ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಮತ್ತೊಮ್ಮೆ ವಿನಂತಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸ್ವಾತಂತ್ರ್ಯ, ಸ್ವಾಮಿತ್ವ, ಸ್ವಬಲ ಸ್ವಾಧೀನತೆಯ ನಿನ್ನದೆಯ ಸತ್ವದೊರು ಆರದಿರಲಿ ಎನ್ನುವಂತೆ ಇಂದು ನಮಗೆ ಶುಭನಾದ ಶುಭವನ್ನು ಹಾರೈಸಿದಂತಹ ಪ್ರೊಫೆಸರ್ ಬಾಲಕೃಷ್ಣ ರಾವ್ ಸುದರ್ಶನಗರ ಬೇಲೂರು ಇವರಿಗೆ ಕೃತಜ್ಞತೆಗಳು. ಈಗ ಹಿರಿಯರಿಂದ ಸ್ವಾತಂತ್ರ್ಯೋತ್ಸವದ ಸಲುವಾಗಿ ನಾವು ವೃಕ್ಷಾರೋಪಣ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ.
ಅಧ್ಯಕ್ಷರು ಮಾಡ್ತಾರೆ, ಪಂಚಾಯತ್ ಅಧ್ಯಕ್ಷರು, ಪಂಚಾಯತ್ ಅಧ್ಯಕ್ಷರು.
ಎನ್ನ ಶಕ್ತಿಯ ಘೃತವ ಸತತವು ಎರೆಯುತ್ತಿರುವೆನು ಭರದಲ್ಲಿ. ಮಾತೃಮಂದಿರ ಬೆಳಗುತ್ತಿರಲು ನಾನೇ ನಂದಾ ದೀವಿಗೆ. ಬತ್ತಿ ತೆರದಿ ದೇಹ ಉರಿಯಲಿ ಸಾರ್ಥಕತೆ ಈ ಬಾಳಿಗೆ. ಮಾತೆ ಪೂಜಕ ನಾನು ಎನ್ನಯ ಶಿರವನಿಡುವೆನು ಅಡಿಯಲಿ. ರುದ್ರನಾಗಿ ವಿರೋಧಿ ವಿಷವನು ಭರದಿ.
ಕಾರ್ಯಕ್ರಮದ ಮುಕ್ತಾಯದ ಹಂತಕ್ಕೆ ಬರ್ತಾ ಇದ್ದೀವಿ. ಈಗ ರಾಷ್ಟ್ರಗೀತೆ, ಆನಂತರ ಹಿರಿಯರಿಂದ ವೃಕ್ಷಾರೋಪಣ ಕಾರ್ಯಕ್ರಮ ನಡೆಯಲಿಕ್ಕಿದೆ.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಇಂದು ಎಪ್ಪತ್ತೇಳು ವರ್ಷಗಳು ಸಂದಿವೆ. ಎಪ್ಪತ್ತೇಳು ವರ್ಷಗಳ ಏನು ಸ್ವಾತಂತ್ರ್ಯದ ಏನು ಆಚರಣೆ ಇದೆ, ಇದು ಅರ್ಥಪೂರ್ಣವೂ ಕೂಡ. ದೇಶ ಉಳಿಬೇಕಾದ್ರೆ, ಬೆಳಿಬೇಕಾದ್ರೆ ಆ ದೇಶದ ಜನರಲ್ಲಿ ರಾಷ್ಟ್ರೀಯದ ಬಗ್ಗೆ ಶ್ರದ್ಧೆ, ಭಕ್ತಿ ಮತ್ತು ಅದಕ್ಕೆ ಆದ್ಯತೆ ಕೊಡುವ ರೀತಿಯಲ್ಲಿ ಅವರ ಮಾನಸಿಕತೆ ಇರಬೇಕು.
ಸಹಜ. ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ನಮ್ಗೆ ಗೊತ್ತಿದೆ, ದೊಡ್ಡ ಪ್ರಮಾಣದಲ್ಲಿ ಹೋರಾಟಗಳು ನಡುವೆ ನಡೆದವು. ಹಾಗಾಗಿ ಸ್ವಾತಂತ್ರ್ಯ ಎಂದಾಗ ಬ್ರಿಟಿಷರ ಆಡಳಿತ ಮಾತ್ರವಲ್ಲ, ಅದರ ಹಿಂದೆ ಯಾವೆಲ್ಲ ದಬ್ಬಾಳಿಕೆ, ಯಾವ ಗುಲಾಮಗಿರಿಗೆ ದೇಶ ಒಳಗಾಗಿತ್ತೋ ಅದರಿಂದ ಸ್ವತಂತ್ರರಾಗಬೇಕಾದ್ರೆ ಸಹಜವಾಗಿ ಯಾವ ಯಾವೆಲ್ಲ ಹೋರಾಟಗಳು, ಯಾವೆಲ್ಲ ಆ ಹುತಾತ್ಮರಾದರೂ ಅವರನ್ನು ಸ್ಮರಿಸುವುದು ಒಂದು ಭಾಗ. ಆದರೆ ಗಳಿಸಿಕೊಟ್ಟ ಏನು ಸ್ವಾತಂತ್ರ್ಯ ಏನಿದೆ ಅದು ಉಳಿಸಬೇಕಾದ್ರೆ ದೇಶದ ಜನತೆ ಏನು ಆಲೋಚನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಆಗುವ ಅವಶ್ಯಕತೆ ಇದೆ. ಹಾಗಾಗಿ ಯಾವುದೇ ದೇಶ ಉಳಿಯುವುದು ಮತ್ತು ಬೆಳೆಯುವುದು ಯಾವುದರ ಆಧಾರದ ಮೇಲೆ ಹೇಳಿದ್ರೆ, ಆ ದೇಶಕ್ಕೋಸ್ಕರ ಬದುಕುವ ಮತ್ತು ಜೀವನ ಸವೆಸುವ ಯಾವ ಸಾಮಾನ್ಯ ಪ್ರಜೆ ಇದ್ದಾನೆ ಅವನ ಪ್ರಜೆಯ ಮಾನಸಿಕತೆ ಮತ್ತು ಅದರಲ್ಲಿರುವ ಸ್ಪಷ್ಟತೆ ಮತ್ತು ಗಟ್ಟಿತನದ ಮ್ಯಾಲೆ. ಹಾಗಾಗಿ ರಾಷ್ಟ್ರವೇ ನನಗೆ ಮೊದಲು, ರಾಷ್ಟ್ರಕ್ಕೆ ಆದ್ಯತೆ, ರಾಷ್ಟ್ರಕ್ಕೋಸ್ಕರ ನಾನು ಏನು ಕೊಡಬಲ್ಲೆ ಅನ್ನುವ ಚಿಂತನೆ ಏನಿದೆ ಅದು ಪ್ರತಿಯೋರ್ವ ಭಾರತೀಯನಲ್ಲೂ ಇರಬೇಕಾದ ಅವಶ್ಯಕತೆ ಇದೆ. ಹಾಗಾಗಿ ದೇಶಕ್ಕೆ ಆದ್ಯತೆ ಕೊಟ್ಟು ಕೆಲಸ ಮಾಡುವಂಥ ಏನು ಮಾನಸಿಕತೆ ಇದೆ ಅದು ಗಟ್ಟಿಯಾಗಿ ಬೆಳೆಯುವ ಅವಶ್ಯಕತೆಯೂ ಇದ್ದೇ ಇದೆ. ಹಾಗೆಂದು ಮಾಧ್ಯಮ ಯಾವ ಪತ್ರಿಕೆಗಳಲ್ಲೂ ಸುದ್ದಿ ಓದ್ತಾ ಇರ್ಬೇಕಾದ್ರೆ ಹಲವು ಸಲ ನಮ್ಗೆಲ್ರಿಗೂ ಅನಿಸ್ಬೋದು, ಈ ದೇಶ ಇಷ್ಟೆಲ್ಲ ಕಷ್ಟಪಟ್ಟು ಸ್ವಾತಂತ್ರ್ಯ ಗಳಿಸಿದೆಯಪ್ಪ, ಆದರೆ ರಾಷ್ಟ್ರ ಹಿತವನ್ನೇ ಪ್ರಮುಖವಾಗಿಟ್ಕೊಂಡು ಅದಕ್ಕೆ ಆದ್ಯತೆ ಕೊಟ್ಟು ಕೆಲಸ ಮಾಡುವ ನಿಟ್ಟಿನಲ್ಲಿ ಈ ದೇಶದ ಜನರ ಮಾನಸಿಕತೆಯಲ್ಲಿ ಕುಂದು ಅಥವಾ ಕೊರತೆ ಇದೆಯೇ ಏನು? ಹಾಗಾಗಿ ರಾಷ್ಟ್ರ ವಿರೋಧಿ ಅಂತ ಅನಿಸಿದ್ರು ರಾಷ್ಟ್ರದ ವಿರೋಧವಾಗಿ ಕೆಲಸ ಮಾಡುವಂತಹ ಮಾನಸಿಕತೆಯ ದೊಡ್ಡ ವರ್ಗ ಇಂದು ಸಮಾಜದಲ್ಲಿ ಇದೆ ಹೇಳಿ ಆದ್ರೆ ಇದರಷ್ಟು ಒಂದು ರೀತಿಯ ಉಂಟಲ್ಲ ದೌರ್ಭಾಗ್ಯ ಯಾವ ದೇಶಕ್ಕೂ ಆ ಇರ್ಲಿಕ್ಕಿಲ್ಲ ಅಂತ ಅನಿಸುತ್ತೆ. ಹಾಗೆ ಎಲ್ಲರೂ ವೈಯಕ್ತಿಕವಾಗಿ ತಗೊಂಡ್ರೆ ಪ್ರತಿಯೋರ್ವ ಭಾರತೀಯ ಅವನು ಒಳ್ಳೆಯವನು, ಅವನ ಚಿಂತನೆ ಉಂಟಲ್ಲ ಸಹಜವಾಗಿ ಪ್ರಾಮಾಣಿಕತೆ ಎಲ್ಲವೂ ಇದೆ. ಆದರೆ ರಾಷ್ಟ್ರಕ್ಕೆ ಆದ್ಯತೆ ಕೊಟ್ಟು ಕೆಲಸ ಮಾಡುವ ಏನು ಮಾನಸಿಕತೆ ಇದೆ ಅದು ಗಟ್ಟಿಯಾಗುವ ಅವಶ್ಯಕತೆ ಇದೆ. ಒಂದು ಘಟನೆಯನ್ನು ಸ್ಮರಿಸಿ ನಾನು ನನ್ನ ಮಾತಿಗೆ ವಿರಾಮ ಹಾಕ್ತೇನೆ. ಇಸ್ರೇಲ್ ನಮ್ಗೆ ಗೊತ್ತಿದೆ, ಇದು ಜಗತ್ತಿನ ಒಂದು ರೀತಿಯಲ್ಲಿ ಉಂಟಲ್ಲ ಒಂದು ಉತ್ಕೃಷ್ಟ ರಾಷ್ಟ್ರಭಕ್ತಿ ಮತ್ತು ರಾಷ್ಟ್ರೀಯ ಚಿಂತನೆಗೆ ಒಂದು ದೊಡ್ಡ ಶಕ್ತಿ ಕೊಡುವಂತಹ ರಾಷ್ಟ್ರ ಅದು. ಅಲ್ಲಿಯ ಜನರ ಮಾನಸಿಕತೆ ಹೇಗಿದೆ ಅಂತ ಉಂಟಲ್ಲ, ಅದಕ್ಕೆ ಒಂದು ರೀತಿಯಲ್ಲಿ ಉಂಟಲ್ಲ ಉದಾಹರಣೆಯಾಗಿ ಈ ಘಟನೆಯನ್ನು ನಾನು ಸ್ಮರಿಸ್ತಾ ಇದ್ದೇನೆ. ಮಂಗಳೂರು ಮೂಲದ ಓರ್ವ ವೈದ್ಯರು, ಅವರು ಇಸ್ರೇಲಿಗೆ ಭೇಟಿ ಕೊಟ್ಟಿದ್ದಾರೆ. ಅವರ ಮಾನಸಿಕ ತಜ್ಞರು.
ಭಾರತ್ ಮಾತಾ ಕಿ.
ಅಗ್ಲೆ ಕಣ್ಣು ಮತ್ತನಲ್ಲೇ ಅವು ನನ್ನ ನೀರ್ಲ ಪಾಡೋಡು ಬತ್ತ ಬತ್ತ ರಂಜಿತ್.
ಇದು ಮಾತ್ರ ಪ್ರಧಾನ.
ರೈಟ್ ರೈಟ್ ಸಾಕು.
ಎಸ್.